ಉದ್ಘಾಟನೆಗೆ ಇದ್ದೇವೆ ಕರ್ನಾಟಕ ಗದ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಡಾಡಿನ ಪರಂಪರೆಯ ಆರತಿಯನ್ನ ಬೆಳಕುವ ಮೂಲಕ ವಿಶೇಷವಾದ ಸ್ವಾಗತ ಶ್ರೀ ಬಿ ರಮಾನಥರಾಯಿ ಮಾಜಿ ಸಚಿವರು ಕರ್ನಾಟಕ ಸರ್ಕಾರ ಇವರಿಗೆ ನಮಗೆ ಸ್ವಾಗತ ಒಂದು ಅವರಲ್ಲಿರುವಂತ ಆತ್ಮ ಗೌರವ ಹೆಚ್ಚಾಗಿದೆ ಅವರು ಇವತ್ತು ಹೆಚ್ಚು ಮನೆಯಿಂದ ಹೊರಗೆ ಬಂದು ದುಡಿತಾ ಇದ್ದಾರೆ ಅವರು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು ಇನ್ನು ಹೆಚ್ಚು ಇಲ್ಲಿ ಉದ್ಯೋಗ ಸೃಷ್ಟಿ ಆಗಬೇಕು ಹೆಚ್ಚು ಇಲ್ಲಿ ಬಂಡವಾಳ ಹೂಡಿಕೆ ಆಗಬೇಕು ಅಂತ ಉದ್ದೇಶ ಇದೆ ಆದ್ರೆ ಇನ್ನು ಹೆಚ್ಚು ಹೇಳದೇನೆ ನಾನು ಮತ್ತೆ ಮುಖ್ಯಮಂತ್ರಿ ಅವರು ಮಾತಾಡ್ತಾರೆ ನಿಮ್ಮ ತಾಲ್ನಿಗೆ ನಾವೆಲ್ಲ ಚಿನ್ನಗಣಿಯಾಗಿದ್ದೇವೆ பத்தூரின இஹாசல் படி ಪ್ರತಿನಿಧಿ ಯಾವ ರೀತಿ ಕೆಲಸ ಮಾಡ್ಬೇಕು ಜನರಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ರೆ ಅವರ ಮೇಲೆ ನಿಮ್ಮ ಪ್ರೀತಿ ಕಳೆದ ಹದಿಮೂರು ವರ್ಷಗಳಿಂದ ದೀಪಾವಳಿಯ ಈ ಸಂಭ್ರಮದ ನಡುವೆ ರಾಜ್ಯದ ನಿಗಮದ ಅಧ್ಯಕ್ಷ ತಮ್ಮೊಂದಿಗೆ ತಮ್ಮನ್ನು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ ಮಾಡ್ತಾ ಇದ್ದೇನೆ ನೋಡಬೇಕು ಲೇಟ್ ಆಯ್ತು ಊಟ ಮಾಡಬೇಕು ಕಾರ್ಯದರ್ಶಿ ಕೆಪಿಸಿಸಿ ಇವರಿಗೆ ಆತ್ಮೀಯ ಸ್ವಾಗತ ಅದೇ ರೀತಿ ಗೇರು ಆಗಿದ್ದ ನಿಗಮದ ಶ್ರೀಮತಿ ಮಮತಾ ಗಾರ್ಜಿ ಅವರಿದ್ದೀರ ಸದಾಶಿವಲ್ಲ ತಮ್ಮೊಂದಿಗೆ ಜೊತೆಯಾಗಿದ್ದರ ತಮ್ಮನ್ನು ಈ ಕಾರ್ಯಕ್ರಮದ ಪ್ರೀತಿಯಿಂದ ಸವರಿಗೆ ಅಶೋಕ ಜನ್ಮನ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ನಲ್ಮೆಯ ಸ್ವಾಗತವನ್ನು ಕೋರ್ತಾ ಇದೆ ಪ್ರಧಾನ ಕಾರ್ಯದರ್ಶಿ ಕೆಪಿಸಿಸಿ ವಿನಯ ತಾಲಿ ಕೃಷಿ ಪರಂಪರೆಯನ್ನು ಸಾರುವ ಬೆಳ್ಳಿಯ ನೊಗ ಜನಪದ ಕ್ರೀಡೆ ಕಂಬಳದ ಪ್ರತೀಕ ಬೆಳ್ಳಿಯ ಬೆತ್ತ ತುಳುನಾಡಿನ ಪರಂಪರೆಯ ಮುಂಡಾಸು ಪುತ್ತೂರು ಮಹಾಲಿಂಗೇಶ್ವರನ ಬೆಳ್ಳಿಯ ಭಾವಚಿತ್ರ ವಲ ಪುಷ್ಪ ಶಾಲು ಮತ್ತು ಅಭಿನಂದನದ ಅಭಿನಂದನಾ ಪತ್ರದ ಮೂಲಕ ತಮಿಳುನಾಡಿನ ಗೆರೆಯನ್ನ ಪುತ್ತೂರು ಕ್ಷೇತ್ರದ ಮಹಾಜನತೆಯ ಪರವಾಗಿ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ನೇತೃತ್ವದಲ್ಲಿ ಸನ್ಮಾನಿಸಲಾಗುತ್ತಿದೆ ಸನ್ಮಾನ್ಯ ಅಶೋಕ್ ಕುಮಾರ್ ರೈ ಸನ್ಮಾನವನ್ನು ಮಾಡ್ತಾ ಇದ್ದಾರೆ